ಹಾಯ್ ಎಲ್ಲರಿಗೂ ನಮಸ್ಕಾರ. ಅತಿ ಸುಲಭವಾಗಿ ಎಣ್ಣೆ ಒಗ್ಗರಣೆ ಕೊಡ್ದಂಗೆ ದಿಢೀರ್ನ ಹಂಗೆ ಎಲ್ಲ ಹೆಚ್ಚಿ ಅದ್ರಾಗ ಹಾಕಿ ಹೀರಿಕಾಯಿ ಪಲ್ಯ ಮಾಡೋದು ಹೇಗಂತ ನೋಡೋಣ್ರಿ. ಪೂರ್ತಿ ವಿಡಿಯೋ ನೋಡ್ರಿ, ಗೊತ್ತಾಕತಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈಗ ಮಾಡೋ ವಿಧಾನ ಹೇಗಂತ ನೋಡೋಣ ಬರ್ರಿ. ನೋಡಿರಿ, ಈಗ ಹೀರಿಕಾಯಿ ಪಲ್ಯ ಮಾಡೋದು ಹೇಗಂತ ನೋಡೋಣ. ಈಗ ಇದನ್ನು ತುರ್ಕೋಬೇಕ್ರಿ. ಇದನ್ನ ಮ್ಯಾಗ ಇರ್ತೈತಲ್ರಿ, ಇದನ್ನು ಒಟ್ಟು ತುರ್ಕೋಬೇಕು. ಇದು ಹೀರಿಕಾಯಿ ಬೆಂದ್ರೆ ಇದು ಬೆಂದ್ರಲ್ರಿ, ಹಂಗೆ ಇರ್ತೈತೆ ರೀ. ಇದನ್ನ ಒಟ್ಟು ತುರ್ಕೊಂಡು ತೊಳ್ಕೊಂಡು ಬರ್ತೇನೆ ರೀ. ಇದು ನೋಡಿ ತುರ್ಕೊಂಡು ತೊಳ್ಕೊಂಡು ಬರ್ತೇನೆ ನೋಡಿರಿ. ಈಗ ಇದನ್ನು ತುರ್ಕೊಂಡು ತೊಳ್ಕೊಂಡು ತೊಗೊಂಬಂದಾನಿ. ಈಗ ಹಿಂಗೊಂದು ಸ್ವಲ್ಪ ಹೆಚ್ಕೋಬೇಕ್ರಿ. ಹೆಚ್ಕೊಂಡು ತಿಂದು ನೋಡ್ಬೇಕ್ರಿ, ಸಾಯ್ತಿ ಇಲ್ಲ ನೋಡಿ ಹೆಚ್ಬೇಕ್ರಿ. ಹಿಂಗೆ ಚೆಕ್ ಮಾಡಿ ಹೆಚ್ಬೇಕ್ರಿ. ಈಗ ಹೆಚ್ಚ ತೋರಿಸ್ತೀನಿ ನೋಡ್ರಿ. ಸಣ್ಣಗೆ ಬೇಕಂದ್ರೆ ಸಣ್ಣಗೆ ಹೆಚ್ಚಬೋದು ರೀ, ದೊಡ್ಡ ಬೇಕಂದ್ರೆ ದೊಡ್ಡ ಹೆಚ್ಚಬೋದು. ನಾನು ಈ ಥರ ಹೆಚ್ಕೊಂತೇನೆ ನೋಡ್ರಿ. ಈ ಥರ ಹೋಳು ಹೆಚ್ಕೊಂತೇನೆ ರೀ ನಾನು. ಹಿಂಗೆ ಹೋಸು ಹೆಚ್ಕೊಂಬಂದು ತೋರಿಸ್ತೇನೆ ರೀ ನಿಮ್ಗೆ. ನೋಡ್ರಿ, ಇಲ್ಲಿ ದೊಡ್ಡ ಎರಡು ಹೀರೆಕಾಯಿ ತೊಗೊಂಡಿದ್ರಿ ನಾನು. ಈಗ ಓಸು ಹೆಚ್ಕೊಂಬಂದನಿ. ಈಗ ದಬ್ರಿಗೆ ಹಿಕ್ಕೊಂತೇನೆ ನೋಡ್ರಿ. ಇದನ್ನು ಒಗ್ಗರಣೆ ಕೊಡಲ್ರಿ, ಡೈರೆಕ್ಟ್ ಇದಕ್ಕೆ ಎಲ್ಲ ಹಾಕಿ ಮಾಡ ತೋರಿಸ್ತೇನೆ ರೀ ನಿಮ್ಗೆ. ಈಗ ಟಮಾಟೆ ಹಣ್ಣು ಹಾಕ್ತೇನೆ ನೋಡ್ರಿ, ಕೊತ್ತಂಬರಿ ಹಾಕ್ಯಂತೇನೆ ನೋಡ್ರಿ. ಈಗ ಎರಡು ಹಣಗಾಯಿ ಮೆಣ್ಸಿನ್ಕಾಯಿ ತೊಗೊಳಣ್ರಿ, ನೀವು ಹಸಿ ಮೆಣ್ಸಿನ್ಕಾಯಿ ಆದ್ರೆ ತೊಗೋಬೋದು ರೀ. ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡ್ರಿ, ಈರುಳ್ಳಿ ಹಾಕ್ಯಂತೇನೆ ನೋಡ್ರಿ. ಸ್ವಲ್ಪ ಕರಿಬೇವು ಹಾಕ್ಯಂತೇನೆ ನೋಡ್ರಿ. ಈಗ ಅದಕ್ಕೆ ಪಲ್ಯಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ಉಪ್ಪು ಹಾಕ್ಯಬೇಕು ನೋಡ್ರಿ. ಈಗ ಅರ್ಶಿನ ಪುಡಿ ಹಾಕ್ತೇನೆ ನೋಡ್ರಿ. ಕಲರ್ ನೋಡ್ಕೊಂಡು ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಯಬೋದು ರೀ. ಈಗ ಗುರ ಪುಡಿ ಹಾಕ್ಯಂತೇನೆ ನೋಡ್ರಿ. ಒಂದು 2 ಸ್ಪೂನಷ್ಟು ಗುರ ಪುಡಿ ಹಾಕ್ಯಂತೇನೆ ರೀ. ಒಂದು ಸ್ವಲ್ಪ ಬೆಲ್ಲ ಹಾಕ್ಯಂತೇನೆ ನೋಡ್ರಿ. ಈಗ ಇದನ್ನು ಸವಾನಾಗ ಕೊಚ್ಬೇಕು ರೀ. ಈಗ ಎಣ್ಣೆ ಹಾಕ್ತೇನೆ ನೋಡ್ರಿ. 2 ಸ್ಪೂನ್ ಎಣ್ಣೆ ತೊಗೊಳನಿ, ಎಣ್ಣೆ ಹಾಕ್ತೇನೆ ನೋಡ್ರಿ.
ಈಗ ಮತ್ತೆ ಮಿಕ್ಸ್ ಮಾಡ್ಬೇಕು ರೀ. ಇದು ನೀರು ಹೊಡಿತೈತ್ರಿ ಹೀರೆಕಾಯಿ, ನೀರು ನೋಡಿ ಹಾಕ್ಯಾರಿ. ನಮಗೆ ನೀರು ಬೇಕಂದ್ರೆ ನೀರು ಜಾಸ್ತಿ ಹಾಕ್ಯಬೋದು ರೀ, ನೀರು ಜಾಸ್ತಿ ಬೇಡ ಅಂದ್ರೆ ಕಮ್ಮಿ ಹಾಕ್ಯಬೋದು ರೀ. ಈಗ ಒಂದು ಸ್ವಲ್ಪ ನೀರು ಹಾಕ್ಯಂತಾನೆ ನೋಡಿರಿ. ಈಗ ಇದನ್ನ ಒಂದು ಸ್ವಲ್ಪ ಕೊಚ್ಬೇಕು. ಈಗ ಇದನ್ನು ಡೈರೆಕ್ಟ್ ಗ್ಯಾಸ್ ಹಚ್ಕೊಂಡು ಕುದಿಯಾಕೆ ಇಟ್ಬಿಡೋಣ ರೀ. ಈಗ ನೋಡಿರಿ ಗ್ಯಾಸ್ ಹಚ್ಚೇನ್ರಿ. ಈಗ ಪಲ್ಯ ರೆಡಿ ಆಗಕ್ಕೆ ಕುದಿಯಾಕೆ ಇಟ್ಟೇನ್ರಿ. ಇದು ಒಂದು ಸ್ವಲ್ಪ ಹೊತ್ತು ಒಂದು 5 ನಿಮಿಷ 10 ನಿಮಿಷ ಕುದಿಲ್ರಿ. ಇದು ಕುದ್ದಿಂದ ತೋರಿಸ್ತೇನೆ ರೀ. ಈಗ ಕುದ್ದೈತೇನ ನೋಡೋಣ ರೀ. ಕುದ್ದೈತೆ ನೋಡ್ರಿ. ಇದು ಹೀರೆಕಾಯಿ ಎಳೆದಿರ್ತೈತಲ್ರಿ, ಲಗುನ ಕುದಿತೈತಿ. ನಾವು ಸ್ವಲ್ಪ ರಸ ಜಾಸ್ತಿ ಇರಲಿ ಅಂದು ಜಾಸ್ತಿನ ನೀರು ಹಾಕೇನ್ರಿ, ಅದನ್ನು ರಸ ಬಿಟ್ಕೊಂಡೈತ್ರಿ. ಈಗ ಅಂದಾಗ ಮಸ್ತ್ ಟೇಸ್ಟ್ ಬರ್ತೈತ್ರಿ. ಇದು ರೊಟ್ಟ್ಯಾಗ ತಿನ್ಬೋದು, ಅನ್ನದಾಗ ತಿನ್ಬೋದು, ಚಪಾತ್ಯಾಗ ತಿನ್ಬೋದು, ಮಸ್ತ್ ಇರ್ತೈತಿ. ಈಗ ಸರ್ವ್ ಮಾಡಿ ತೋರಿಸ್ತೇನೆ ರೀ ನಿಮ್ಗೆ. ನೋಡಿರಿ, ಸಿಂಪಲ್ಲಾಗಿ ದಿಢೀರ್ನ ಹೀರೆಕಾಯಿ ಪಲ್ಯ ಮಾಡ್ಕೊಬೋದು ಸುಲಭವಾಗಿ. ಈಗ ನಾ ಮಾಡಿದ ರೆಸಿಪಿ ನಿಮಗೆ ಇಷ್ಟ ಆಗೈತೆ ಅಂತ ಭಾವಿಸ್ತೇನೆ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೆ ನಮಸ್ಕಾರ.